ಅಪ್ಪರೇ, ಬಿಟ್ಟ ಈ ಸೋಮನ್ ಉಗಿಸ್ತಾನೆ ಅನ್ಕೊಂಡಿದ್ದೀನಿ.
ಎಲ್ಲೇ ಹೇಳು ಕಣ ಮಾಳು.
ಅಯ್ಯೋ, ಎಲ್ಲಾದ್ರೂ ಉಂಟಾ ಅಪ್ಪರೇ? ಹೊರಗಡೆ ನನ್ ಗಂಡ ಗುಂಡ ಕುಂತವ್ನೆ. ನೀವೇನಾದ್ರೂ ಇಲ್ಲಿ ಮಕ್ಳು ಫಲ ಕೊಡಕ್ ನಿಂತ್ಕೊಂಡ್ರೆ ಮುಂದೆ ಯಾವತ್ತೂ ಅವ್ರ ಕೆಲ್ಸಕ್ಕೆ ಬಂದಿರ್ಬಾರ್ದು, ಹಂಗ ಮಾಡ್ಬಿಡ್ತಾನೆ.
ನನಗ್ ಕೇಳೋ ಪ್ರಕಾರ ನಿನ್ ಗಂಡ ಗುಂಡ ಏನೋ ಓಕೆ, ಆದ್ರೆ ಅವನ್ ಕಿಲ್ ಏನು ಆಗಲ್ಲ ಅನ್ನೋದ್ ಕೇಳಿದೀನಿ, ಅದ್ಯಾಕೆ?
ಹಾ, ಅದೇನೋ ಅವ್ರ ಲಿಂಗದ ಮೇಲೆ ಅವ್ರಿಗೆ ಭರವಸೆ ಇರ್ಬೇಕು, ನಾವೇನ್ ಹೇಳಕ್ಕಾಗದು ಅಪ್ಪರೇ?
ಅಯ್ಯ,
ಈಗ ಒಂದ್ ಕೆಲಸ ಮಾಡೋಣ. ನಿಮಗೆ ಹೆಂಗಿದ್ರು ಲಿಂಗ ಪೂಜೆ ಮಾಡ್ಬೇಕು ಅಂತ ಆಸೆ ಇದೆ. ಹೇಗಿದ್ರು ನಮ್ಮ ಮನೆಗ್ ಬರ್ತೀರಲ್ಲ, ಅವತ್ತೇ ಎಲ್ಲ ವ್ಯವಸ್ಥೆನೂ ಮಾಡಿರ್ತೀನಿ.
ಎಲ್ಲಾನು ಮಾಡಿರ್ತೀಯಾ?
ಅಲ್ಲೇ ಬೇಕಾದ್ರೆ ಶುರು ಹಚ್ಕೊಳ್ಳೋದಂತೆ. ಆಮೇಲೆ ಬರ್ಬೇಕಾದ್ರೆ ನೀವ್ ಒಬ್ರೇ ಬರ್ಬೇಡಿ, ಹೊರಗಡೆ ಕುಂತವ್ರಲ್ಲ ಕಡ್ಡಿ ಸೊಮ್ಗಳು, ಅವರನ್ನು ಜೊತೆಲೆ ಕರ್ಕೊಂಬನ್ನಿ.
ಆ ಮರಿ ಮುಂಡೆ ಕರ್ಕೊ ಬಂದ್ರೆ ನಮ್ಮ ಲಿಂಗ ಪೂಜೆಗೆ ಅಡ್ಡಿ ಆಗೋದಿಲ್ವೇ?
ಛೇ, ಹಾಗೇನು ಆಗೋದಿಲ್ವಿ. ಯಾಕಂದ್ರೆ ಬಹಳ ದಿನದಿಂದ ಮಕ್ಳು ಫಲ ಇಲ್ದಿರೋ ನಮ್ಮ ಅಕ್ಕ ಒಬ್ಳು ಮನೇಲಿದ್ದಾಳೆ.
ಆ
ಹ್ಞೂ, ಮರ್ಸೋನ್ಗಳನ್ನ ನಮ್ಮ ಅಕ್ಕ ವಿಚಾರಿಸ್ಕೊತಾಳೆ, ನಿಮ್ಮನ್ನ ನಾ ವಿಚಾರಿಸ್ಕೊತೀನಿ.
ಹಿಂಗ್ ನುಲಿಬೇಡ. ಅಯ್ಯೋ ಅಯ್ಯಯ್ಯೋ,
ಅಪ್ಪರೇ, ತಪ್ಪದೆ ಬರ್ತೀರಲ್ವಾ?
ಪಕ್ಕ ನಿಜವಾಗ್ಲೂ ಬರ್ತೀನಿ.
ನಿಜವಾಗ್ಲೂ ಬರ್ತೀರಲ್ವಾ? ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ.
ಅಯ್ಯೋ, ನಾನು ಅಷ್ಟೇ ನಿನ್ ಮನೆಗೆ ಬರೋದು ಯಾವತ್ತು ಅಂತ ಕಾಯ್ತಾ ಇದ್ದೀನಿ.
ಸರಿ ಅಪ್ಪರೇ, ಹಾಗಾದ್ರೆ ನಾನಿನ್ ಬರ್ಲಾ?
ಹೋಗ್ಬಾ. ಏ ಸಿದ್ಧ,
ಏನ್ ಗುರುವೇ?
ಈ ಭಕ್ತಳು ಹೋಗ್ತಾಳಂತೆ, ಇವಳಿಗೆ ಪ್ರಸಾದ 1 ಡಜನ್ ಬಾಳೆಹಣ್ಣು, 1 ಕೆಜಿ ಸೇಬು, 1 ಕೆಜಿ ದ್ರಾಕ್ಷಿ, 2 ಕೆಜಿ ಬಾದಾಮಿ,
ಆ ಆ ಆ ಆ
ಅರ್ಧ ಕೆಜಿ ಗೋಡಂಬಿ
ಆ ಆಮೇಲೆ
ಎಲ್ಲನೂ ಒಂದ್ ತಟ್ಟೆಗೆ ಹಾಕಿ ಕಳ್ಸು. ಪಂಚಾಮೃತ ಮಾಡ್ಕೊಂಡು ನಮ್ಮ ಹೆಸರು ಹೇಳ್ಕೊಂಡ್ ತಿನ್ಲಿ.
ಅಪ್ಪಣೆ ಗುರುವೇ. ನೀರ್ ಎತ್ಕೊಳಕ್ಕೆ ಸ್ವಲ್ಪ ಇರ್ಲಿ ಫೋನ್ ಇತ್ತು ಎತ್ಕೊ ನೀರು
ಏ ಇಲ್ಲ ಸುಮ್ನೆ ಬೇಗ.
ಹೋಗ್ ಮಾಡು.
ಅಪ್ಪರೇ, ದೊಡ್ಡ ಸ್ವಾಮಿಗಳಿಗೆ ಎಲ್ಲಾನು ಹೇಳಿದೀನಿ, ಬರುವಾಗ ಮರೀದೆ ಬನ್ನಿ.
ಆಮೇಲೆ
ಗೊತ್ತಾಯ್ತು ಅಪ್ಪರೇ, ಚಳಿ ಆಗ್ತಿದಂಗೆ ಕಾವು ಏರ್ತೈತಲ್ಲ
ಇನ್ನೇನ್ ಮಾಡುವ, 2 ಗಂಟೆ ತುಂಬ್ತೈತೆ ಇನ್ನೇನ್
ಅಲ್ವಾ? ಸರಿ ಅಪ್ಪರೇ, ಕೊಡಿ.
ಬರ್ಗಟ್ ಕಾಲದಲ್ಲಿ ಬರಂಬರ್ದಂಗ
ಹೌದೌದು, ನಾನಿನ್ ಬರ್ಲಾ?
ನಾ ಮುದ್ದು ಮಾಡ್ಕೊತೀನಿ ಮಾಡು.
ಆಯ್ತು, ಬರ್ಲಾ?
ಬರ್ತೀಯ?
ಬರ್ಲಾ?
ಅಯ್ಯೋ, ಅವ್ರೇನ್ ನೋಡ್ತೀಯ, ನಾನೇ ಇದೀನಲ್ಲ.
ಬರ್ತೀನಿ.
ಅಯ್ಯೋ, ನಾನೇ ಇದೀನಲ್ಲ.
ಹಿರಿಯ
ಏನ್ ಮಾಡಿ ಮಂತ್ರ ಹಾಕೋದು ಮುಗಿತಾನೆ.
ಕಣೋ, ನಿನ್ನಂತ ಗಂಡ ಇದ್ರೆ ಈ ಸ್ವಾಮಿಗಳೇನು ಎಲ್ಲ ಸ್ವಾಮಿಗಳು ಮಂತ್ರ ಹಾಕಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಹೋಗು, ನಾನು ಹಾಕಿಸ್ಕೊಂಡ್ ಬಂದಿದ್ದೀನಿ.
ಹಾ
ಒಂದ್ ಚೂರು ಪಾರು ಉಳ್ಕೊಂಡಿದ್ರೆ ನಿನ್ಗೂ ಸೇರ್ಸಿ ಹಾಕ್ತಾರೆ.
ಮಾಡಿ ಹೋಗಿ ಬರ್ತಿದ್ದ ನೋಡ್ಕೊಂಡು.
ಹೋಗು, ಬೇಗ ಹೋಗು.
ಅಲ್ಲ, ಕಳಪುರಿ.
ಶರಣು ಬುದ್ಧಿ ಶರಣು.
ಶೀಘ್ರ ದುರ್ಮರಣ ಪ್ರಾಪ್ತಿರಸ್ತು.
ಏನ್ ಬುದ್ಧಿ ಹಿಂಗಂತೀರಿ?
ಮರಿಯಪ್ಪ, ನಮ್ ಕಡೆ ಶೀಘ್ರ ದುರ್ಮರಣ ಪ್ರಾಪ್ತಿರಸ್ತು ಅಂದ್ರೆ ಏನು ಆಗದೆ ಇರೋರ್ಗೆ ಏನಾದ್ರೂ ಆಗ್ಲಿ ಅಂತ ಮಂತ್ರ ಹಾಕ್ದಂಗೆ.
ಸರಿ ಬುದ್ಧಿ, ಸರಿ ಬುದ್ಧಿ. ಬುದ್ಧಿ, ನಮ್ಗೇನಾರು ಅಲ್ಪ ಸ್ವಲ್ಪ ಪ್ರಸಾದ.
ಪ್ರಸಾದ ಪ್ರಸಾದ. ಏ ಸಿದ್ದು, ಏ ಸಿದ್ದು,
ಏನ್ ಗುರುವೇ, ಏನ್ ಗುರುವೇ?
ಈ ಪೀಡೆ ಹೋಗ್ತಾ ಇರುತ್ತೆ.
ಓಹೋ ಹೋ, ಆಮೇಲೆ
ಇವನ್ಗೆ ಕುಡ್ದು ಬಿಟ್ಟಿರೋ ಕಡಲೆಪುರಿ ಕೊಟ್ಟು ಕಳ್ಸು, ಏನಾದ್ರೂ ಹಾಕಿ ಬಿದ್ದು ಸಾಯ್ಲಿ.
ಗುರುವೇ, ಕಳ್ಳಪುರಿ ನೋಡ್ತಾನಪ್ಪ ಇವ. ಇದೇ ಅಲ್ಲ ಭಕ್ತ ಓ ಪ್ರಸಾದ ತಿನ್ಕ ತಿನ್ಕಲು ಹೋಟ್ಲು ಗಂಟೆ ಉಚ್ಕೊ ವೈಟರ್.
ಶರಣು ಬುದ್ಧಿ ಶರಣು. ಲೇ ಮಾಡು, ದೊಡ್ಡ ಸ್ವಾಮಿಗಳು ನಿನಗೇನು ಕೊಟ್ರಮ್ಮಿ?
ಏನಿರ್ಯಾ? ಹಣ್ಣು, ದ್ರಾಕ್ಷಿ, ಆಮೇಲೆ ಗೋಡಂಬಿ, ಏನೇನೋ ಎಲ್ಲಾನು ಕೊಟ್ರು. ಯಾಕೆ ನಿನ್ಗೇನ್ ಕೊಟ್ರು?
ಈ ಕಿತ್ತೋಗಿರೋ ಸ್ವಾಮಿಗಳು ನನಗೆ ಈ ಒಣಕಾಂಬ್ರಿ ಕೊಟ್ಟಾರಲ್ಲಮ್ಮಿ, ಇದು ಹೆಂಗೆ ಮಿ ನ್ಯಾಯ?
ಅದೇ ಕಣೋ, ಸೀರೆಗೂ ಚಡ್ಡಿಗೂ ಇರೋ ವ್ಯತ್ಯಾಸ. ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ, ಬಾ ದಾರಿಲಿ ಹೋಯ್ತಾ ಹೋಯ್ತಾ ಎಲ್ಲಾನು ಹೇಳ್ತೀನಿ.
ನಿಜ ಕಮ್ಮಿ, ಈ ಮಹಿಳಾ ಸಂಘ ಯಾವಾಗ ಬಂದೋ ನಾವು ಕೆಳಕ ಅವರು ಮೇಲ.
ಹಾ.
ಹಿಂದಿನ ಕಾಲದಲ್ಲಿ ದೇವಾನು ದೇವತೆಗಳು ಸಮುದ್ರ ಮಥನ ಆಡ್ಬೇಕಾರೆ ಈ ನನ್ನ ತಾಯಿ ಉಟ್ಕೊಂಡ್ರಂತೆ ಕಣ್ರಿ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಈ ನನ್ನ ತಾಯಿಗೆ ಶರಣಾಗತಿ ಆದ್ರು ಅಂದ್ರೆ ಇಲ್ಲ.
ಅದ್ರಲ್ಲೂ ದಿಲೀಪ್ನಿಂದ ಪಡೆದ 50,000 ರೂಪಾಯಿ ಹಣನ ಒಂದಿನ ಪಾರ್ಟಿ ಮಾಡಕ್ಕಂತ ಜನ ಜನ ಅಂತ ಖರ್ಚು ಮಾಡ್ಬಿಟ್ಟೆ ಕಣ್ರಿ. ಈಗಿನ ಪ್ರಪಂಚದಲ್ಲಿ ಸರಾಯಿಗಿಂತ ಮಿಗಿಲಾದ ವಸ್ತು ಇನ್ಯಾವುದು ಇಲ್ಲ ಕಣ್ರಿ. ರೇ ಅದು ಯಾರೋ ಬರ್ತಾರಂಗ್ ಕಾಣ್ತಾ ಇದ್ದಾಳಲ್ಲ, ಅದು ಯಾರೋ ಬರ್ತಾರಂಗ್ ಕಾಣ್ತಾ ಇದ್ದಾಳಲ್ಲ. ಏ ಎಲ್ಲಿಗೆ ಹೋಗಿದೆ ಸಕಿಲ?
ರೀ, ದೇವಸ್ಥಾನಕ್ಕೆ ಹೋಗಿದೆ ಕಣ್ರಿ.
ಏನಕ್ಕೆ ಹೋಗಿದೆ ದೇವಸ್ಥಾನಕ್ಕೆ?
ಯಾಕೆ ಅಂದ್ರೆ ನೀವು ಈ ಕೆಟ್ಟ ಚಟಗಳನ್ನೆಲ್ಲ ಬಿಟ್ಟು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ ಬರಕ್ ಹೋಗಿದ್ದೆ
ಲೇ, ಈ ನಿನ್ನ ಕಲ್ ದೇವ್ರಿಗೆ ಈ ಕುಡ್ಕುರ್ ಚಟ ಎಲ್ಲ ಮುಟ್ಸಂಗಿದ್ರೆ ಈ ನಮ್ ಪ್ರಪಂಚದಲ್ಲಿರೋ ಹೆಡ್ತಿ ಗಂಡಿರ ಹೆಡ್ತಿರೆಲ್ಲ ಹೋಗಿ ದೇವ್ರ ಮಾಡ್ಬಿಟ್ಟು ಅವ್ರ ಗಂಡಿರ ಒಳ್ಳೇದ್ ಮಾಡ್ಕೊಬಿಡೋರು ಕಣಲ್ಲಿ.
ರೀ. ಈ ಜಗತ್ತಲ್ಲಿ ಆದಿಶಕ್ತಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಕಣ್ರಿ. ಅವಳ ಪ್ರೇರಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹ ಜರುಗೋದಕ್ಕೆ ಸಾಧ್ಯ ಇಲ್ಲ. ಅಂತದ್ರಲ್ಲಿ ನಿಮ್ಮನ್ನ ಜೇನ್ ಮಾಡೋದಕ್ಕೆ ಅವಳಿಗೆ ಒಂದೇ ಒಂದು ನಿಮಿಷ ಸಾಕು ಕಣ್ರಿ. ರೀ ನೋಡಿ, ನನ್ ಮಾತು ಕೇಳಿ, ದೇವ್ರ ಪ್ರಸಾದ ತಗೊಳ್ಳಿ.
ಲೇ, ಯಾರಿಗೆ ಬೇಕು ನಿನ್ ದೇವ್ರ ಪ್ರಸಾದ ತಗೊಳ್ಳಲೇ?
ರೀ, ಯಾವಾಗ್ಲೂ ಈ ತರ ಕುಡ್ದು ಕುಡ್ದು ಈ ರೀತಿ ನೀವು ನಡ್ಕೋತಾ ಇದ್ರೆ ಹೆಂಡತಿ ಮೇಲೆ ಪರ್ವೆ ಇಲ್ಲದೆ ಮನೆ ಬಗ್ಗೆ ನಿಮ್ಗೆ ಜ್ಞಾನನೇ ಇಲ್ವಲ್ರಿ? ಯಾಕ್ರಿ ಯಾಕ್ರಿ ಈ ತರ ಆಡ್ತಾ ಇದ್ದೀರಾ? ನಿಮ್ಗೆ ಏನ್ ಬಂದಿದೆ? ನೀವು ಮನೆಗ್ ಬಂದು 3 ದಿವಸ ಆಯ್ತಲ್ರಿ, ನಿಮ್ಗೆ ಮನೆ ಬಗ್ಗೆ ಏನಾದ್ರೂ ಜ್ಞಾನ ಇದೆಯಾ ನಿಮ್ಗೆ?
ಲೇ, 3 ದಿನ ಏನೇ, ಇನ್ನೊಂದ್ ವಾರ ಮನೆಗ್ ಬರಲ್ಲ, ಏನ್ ಮಾಡ್ಕೋತೀಯ ಲೇ?
ಇದಕ್ಕೋಸ್ಕರನೇ ನಮ್ಮಣ್ಣ ನಿಮಗೆ ಚೆನ್ನಾಗ್ ನೋಡ್ಕೋತಾನೆ ಅಂತ ಕೊಟ್ಟು ಮದ್ವೆ ಮಾಡಿದ್ದು. ಈ ರೀತಿ ಕಣ್ಣೀರಲ್ಲಿ ಕೈ ತೊಳ್ಸೋದಕ್ಕೇನ್ರಿ?
ಲೇ, ನಿಮ್ಮ ಅಣ್ಣಂಗೇನ ಹೋಗಿ ನಾನು ಕಾಲು ಕೈ ಬೇಡ್ಕಂಡನೆ, ಅವನೇ ಅವನೇ ಬಂದು ನನ್ನ ತಂಗಿ ಸಕಿಲಿನ ಮದುವೆ ಮಾಡ್ಕೊ ಅಂದ. ನಂಗೂ ಈ ಸುತ್ತಮುತ್ತ ಊರ್ಲಿ ಯಾರು ಹೆಣ್ಕೊಳನ್ನ ನೀನ್ ಮದುವೆ ಮೇಲೆ ಮಾಡ್ಕೋಬೇಕಾದ್ ಬಂತು ಕಣಲೇ. ನೋಡೆ, ನಾನೀಗ ಕುಡಿಬೇಕು, ಬಾಟ್ಲು ಖಾಲಿ ಆಗಿದೆ, ಸ್ವಲ್ಪ ದುಡ್ಡಿದ್ರೆ ಕೊಡಲೇ.
ರೀ, ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀನಿ, ನನ್ನ ಹತ್ರ ಎಲ್ಲಿಂದ ದುಡ್ಡು ಬರ್ಬೇಕು ನೀವೇ ಹೇಳ್ರಿ.
ಏ ದುಡ್ಡಿಲ್ಲ, ಏನಕ್ಕೆ ದುಡ್ಡಿಲ್ಲ ಅಂತ ಹೇಳ್ತೀಯಾ? ಅಲ್ಲೇ ಬಟ್ಟೆ ಅಂಗಡಿಲೋ ಸಾಸಿವೆ ಕಾಳು ಡಬ್ಬಿಲೋ ಇಟ್ಟಿರ್ತೀರ, ಹೋಗಿ ತಗೊಂಡ್ ಬರಲೇ.
ಇಲ್ಲ ಕಣ್ರಿ, ನನ್ನ ಹತ್ರ ಎಲ್ಲಿಂದ ಬರ್ಬೇಕು ನೀವೇ ಹೇಳಿ.
ಏ ಇಲ್ಲ ಅಂತಂದ್ರೆ ಈ ನಿನ್ ಕಿವಿಲಿರೋ ಬೆಂಡೋಲೆಲ್ಲ ಬಿಚ್ಕೊಳಲೇ.
ನೋಡಿ, ನೀವು ಸರಿಯಾದ ರೀತಿಲಿ ನಡ್ಕೊಂಡಿದ್ರೆ ನಿಮ್ಗೋಸ್ಕರ ಈ ನನ್ನ ತಾಳಿ ಬೇಕಾದ್ರೂ ಬಿಚ್ಕೊಡ್ತಾ ಇದ್ದೆ. ಆದ್ರೆ ನೀವು ಈ ಕುಡ್ದು ತೂರಾಡ್ತೀರಾ ಅಂತ ನನಗೆ ಗೊತ್ತಾದ್ಮೇಲೂ ನಾನ್ ಯಾಕೆ ನಿಮಗ್ ಕೊಡ್ಬೇಕು?
ಲೇ ಬೇಡ ಕಣೆ, ಕಿವಿ ಓಲೆ ಬೇಡ, ನಾ ಸಾಲಿನ ಬಿಚ್ಕೊಡೆ. ಅದಕ್ಕೆ ಎರಡ್ ನಾಲ್ಕು ಬಾಟ್ಲ್ ಎಕ್ಸ್ಟ್ರಾ ಬರುತ್ತೆ. ನಾನ್ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಪಾರ್ಟಿ ಮಾಡ್ತೀವಿ, ಅದನ್ನ ಬಿಚ್ಕೊಡಲೇ.
ನೀವು ಸರಿಯಾದ ರೀತಿಗೆ ಬರಲ್ಲ ಅಂತ ಗೊತ್ತಾದ್ಮೇಲೂ ನಾನಾಗ್ ನಾನೇ ಒಡವೆಗಳನ್ನ ಬಿಚ್ಕೊಟ್ಟು ಕಾಲಲ್ಲಿ ಮುಳ್ಳು ಮುರ್ಕೊಳ್ಳೋ ಕೆಲ್ಸನ ಮಾಡ್ಕೊಳ್ಳೋದಿಲ್ಲ ಕಣ್ರಿ.
ಲೇ ಗಂಡಾದ್ರೆ ಹೇಳ್ದಷ್ಟು ಕೆಲಸ ಮಾಡ್ಬೇಕಾದ್ರೆ ಹೆಡ್ತಿ ಕರ್ವ ಬಿಚ್ಕೊಡ್ತೀಯಲ್ಲ, ನಾಲ್ಕು ಮಡಗ್ಲ ಈಗ.
ರೀ, ನಿಮ್ ಕೈ ಮುಗಿದ್ ಬೇಡ್ಕೊತೀನಿ. ಇದು ನನ್ ಗೆಳತಿ ಒಬ್ಳು ನನ್ ಸ್ನೇಹಪೂರ್ವಕವಾಗಿ ಅವಳು ಜ್ಞಾಪಕಾರ್ಥವಾಗಿ ಬಿಚ್ಕೊಟ್ಟಿರೋದು ಕಣ್ರಿ. ಅವಳು ಪ್ರೀತಿಯಾಗಿ ನನ್ ಕಾಣಿಕೆ ಹಾಕೊಟ್ಟಿದ್ದಾಳೆ ಕಣ್ರಿ. ನಿಮ್ ಕಾಲು ಬೀಳ್ತೀನಿ ಕಣ್ರಿ, ಮಾತ್ರ ಕೇಳ್ಬೇಡ್ರಿ.
ಲೇ ಲೇ ಅದೆಲ್ಲ ಲೇ ಅದೆಲ್ಲ ಕಥ ಕಟ್ಬೇಡ ಕಣೆ. ಈಗ ನನ್ ಬಾಟ್ಲಿ ಖಾಲಿ ಆಗಿದೆ, ಕುಡಿಯಕ್ ದುಡ್ಡು ಬೇಕು, ಬಿಚ್ಕೊಡ್ತೀಯ ಏನ್ ಹಚ್ಕಣೆ?
ಇಲ್ಲ, ನಾನ್ ಮಾತ್ರ ಕೊಡೋದಿಲ್ಲ.
ಬಿಚ್ಕೊಡು ಅಂದ್ಮೇಲೆ ಬಿಚ್ಕೊಡ್ಬೇಕು. ಗಂಡನ್ಗೆ ಎದುರುತ್ರ ಮಾತಾಡ್ತೀಯಲ್ಲ.
ರೀ, ಯಾಕ್ರಿ ನಿಮ್ಗೆ ಏನಾಗಿದೆ? ಯಾಕೆ ಈ ತರ ಅಸಭ್ಯವಾಗಿ ನಡ್ಕೋತಾ ಇದ್ದೀರಾ? ಏನ್ರಿ ಆಯ್ತು ನಿಮ್ಗೆ?
ಲೇ ಈಗ ನನ್ಗೆ ಬಾಟ್ಲಿ ಖಾಲಿ ಆಗಿದೆ, ಕುಡಿಯಕ್ಕೆ ಸ್ವಲ್ಪ ದುಡ್ಡು ಬೇಕು, ಬಿಚ್ಕೊಡ್ತೀಯ ಏನ್ ಹಚ್ಕಣೆ? ಬೇರೆ ಮಾತು ಬೇಡ ಕಣಲೇ.
ನಿಮ್ಗೆ ಹೆಂಡ್ತಿಗಿಂತ ಈ ಕುರ್ತಾ ಹಾಳಾದ ಕುರ್ತಾನೇ ಹೆಚ್ಚಾಯ್ತೇನ್ರಿ? ತಗೊಳ್ರಿ ತಗೊಳ್ರಿ.
ಇದು ಕಣೆ. ಲೇ ನೋಡೆ, ನಾನು ನನ್ನ ಫ್ರೆಂಡ್ಸ್ ಕರ್ಕೊಂಡು ಪಾರ್ಟಿ ಮಾಡಕ್ ಹೋಗ್ತಿದ್ದೀನಿ. ಜೋಪಾನಾಗ ಹೋಗಿ ಮನೆ ಸೇರ್ಕೊಳ್ಳಲ್ಲಿ, ನಾನು ಇನ್ ಬರ್ತೀನಿ ಕಣೆ.
ಅಯ್ಯೋ, ಯಾಕೆ ಯಾಕೆ ನನ್ನ ಗಂಡಂಗೆ ಈ ದುರ್ಬುದ್ಧಿ ಬಂತು? ನನ್ನ ಅಣ್ಣ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ನನ್ಗೆ ನನ್ನ ಫ್ರೆಂಡ್ ಒಳ್ಳೆಯವನು ಅಂತ ಕೊಟ್ಟು ಮದುವೆ ಮಾಡಿದ್ರು. ಆದ್ರೆ ಅವರು ಇಂಥ ಕೆಟ್ಟ ದಾರಿ ಹಿಡಿತಾರೆ ಅಂತ ನಮ್ಮ ಅಣ್ಣಂಗೆ ಗೊತ್ತಾದ್ರೆ ತುಂಬಾ ನೊಂದ್ಕೊಳ್ತಾನೆ ನಮ್ಮಣ್ಣ.
ಯಾಕವ್ವ ಅಳ್ತಾ ಇದೀಯಾ? ನೋಡ್ತಾ ಇದೀಯಾ, ಬಂಗಾರದಂತ ಹೆಣ್ಮಗಿನ ತಗೊಂಡೋಗಿ ಆ ದಡಿಯ ಕುಡ್ಕುನ್ಕೆ ಗಂಟಾಕೋರೆ. ಆ ಅಲ್ಲ ಕಣವ, ಇಷ್ಟೊಂದು ಅಳ್ತಾ ಇದೆಯಲ್ಲ, ನಿಮ್ಗೆ ಹೇಳೋರು ಕೇಳೋರು ಅಪ್ಪ ಅವ್ವ ಯಾರು ಇಲ್ವೇನವ?
ಇದಾರೆ ತಾಯಿ, ಎಲ್ರೂ ಇದ್ದಾರೆ. ಆದ್ರೆ ಆ ವಿಧಿನೇ ನನ್ಗೆ ಅಡ್ಡಾಗಿ ನಿಂತಿರ್ಬೇಕಾದ್ರೆ ಅವರು ತಾನೇ ಏನ್ ಮಾಡೋದಕ್ ಸಾಧ್ಯ?
ಅಲ್ಲ ಕಣವ, ಮಗಳನ್ನ ಮದ್ವೆ ಮಾಡ್ಕೊಟ್ಟಿದೀವಿ, ಗಂಡನ ಮನೇಲಿ ಅವಳು ಸುಖವಾಗಿದ್ದಾಳೋ ಕಣ್ಣೀರ್ ಹಾಕ್ತಾ ಇದ್ದಾಳೋ ಅಂತ ಒಂದು ದಿನನೂ ಬಂದು ವಿಚಾರಿಸ್ಲಿಲ್ವಲ್ಲ ಅವಳು ಎಂತ ತಂದೆ ತಾಯಿಗಳವ?
ಬೇಡಮ್ಮ, ಅವ್ರನ್ನ ನಿಷ್ಕರಣವಾಗಿ ಬೈಬೇಡ. ಅವರು ದೇವ್ರಂತವ್ರು, ಅವ್ರನ್ನ ಮಾತ್ರ ಬೈಬೇಡಮ್ಮ.
ಅಲ್ಲ ನೋಡಕ್ಕೆ ಓದ್ಕೊಂಡವಳು ಕಣ್ಣಂಗ್ ಕಾಣ್ತೀಯ. ನನ್ ಗಂಡ ಇಷ್ಟೆಲ್ಲ ಕಾಟ ಕೊಡ್ತಾ ಇದ್ದಾನೆ, ಅಣ್ಣನ ಅಪ್ಪನ ಬಂದು ಬುದ್ಧಿ ಹೇಳಿ ಅಂತ ಒಂದ್ ಕಾಜ್ಗ ಗೀಚಕತ್ತಾನೆ. ಬ್ಯಾಡ, ನೀನೇ ಊರ್ ಗಂಟ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಡ್ ಬಂದು ಮುಂಡೆ ಮಗನ್ ಸರಿ ಬುದ್ಧಿ ಕಲ್ಸತ್ತಾನೆ.
ನೀನ್ ಹೇಳ್ತಾ ಇರೋದೇನೋ ನಿಜ ತಾಯಿ, ಆದ್ರೆ 3 ದಿನದಿಂದ ಒಂದು ತುತ್ತು ಅನ್ನ ಸಿಗದೆ ಇರೋ ನನ್ಗೆ ಅಲ್ಲಿಗೆ ಊರ್ಗ್ ಹೋಗೋವರ್ಗೆ ಚಾರ್ಜ್ ನನ್ನ ಹತ್ರ ಇಲ್ಲ ತಾಯಿ.
ಅಯ್ಯಯ್ಯೋ, ನೋಡ್ತಾ ಇದೀಯಾ, ಪಾಪ ಮಗಿಗೆ ಊಟ ಮಾಡಕ್ಕೆ ಕಾಸಿಲ್ವಂತೆ. ನೀನ್ ನೋಡು, ತಿನ್ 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 ಹೆಂಗ್ ಬೆಳೆಸ್ಕೊಂಡಿದ್ಯಾ ಅಂತ. ಮಗ ಊರ್ ಗಂಟ ಹೋಗ್ ಬರ್ಲಿ, ಒಸಿ ಕಾಸ್ ಕೊಟ್ ಕಳ್ಸು.
ಅಲ್ಲ ಕಣಮ್ಮಿ, 20 ರೂಪಾಯಿ ಕೊಟ್ರ ಆಟೋ ರುಸ್ತರು ರೈಲ್ವೆ ಸ್ಟೇಷನ್ ಕರ್ಕೊಂಡು ಹೋಗಲ್ಲ.
ಆ
ಅಂತದಲ್ಲಿ ಈ ಹುಡುಗಿ ಊರು ಹೆಂಗೋಗುತ್ತೆ ಮಿ?
ಹೆಂಗ್ ಹೋಗುತ್ತೆ ಅಂತಂದ್ರೆ ಅದ್ ನನಗ್ ಗೊತ್ತೇ, ಅದೇನೋ ಕೊಟ್ಟು ಕಳ್ಸತ್ತ ಹೋಗಿ. ಯಾವಾಗ ನೋಡ್ರು ಅಳ್ಳಾಡ್ಸ್ಕೊಂಡು ಹೋಗ್ತೀನಿ. ದಯವಿಟ್ಟು
ಕಾಣಮಿ, ಎಲ್ಲೇ ನನ್ ಕೊಟ್ಟಿರೋ ಕಸ ಹೊಡೆದಿದ್ರು ತಡಿಸ್ತೀನಿ.
ಮೊನ್ನೆ ತಾನೇ ಅಂದೆ ಚೆನ್ನಾಗಿ ವ್ಯಾಪಾರ ಆಯ್ತೈತೆ ಅಂತ, ಆಗ್ಲೇ ದುಡ್ಡಿಲ್ಲ ಅಂತ ಇದ್ಯಾ?
ಆಯ್ತಾ, ಎಲ್ಲೇ ಮೂಲು ಸಿಕ್ಕಾಕ ಬಿಡೋದ ಕಮ್ಮಿ.
ನೋಡ್ತೀನಿ ಅದ್ ಎಷ್ಟು.
ನೋಡವ್ವ ಸಕಿಲ, ತಕಳವ.
ಮುಟ್ಬೇಡ, ಹಂಗೆ ದೂರ. ಹಾ, ದೂರದಿಂದನ ಕೊಡು.
ನೋಡವ್ವ ಸಕಿಲ, ತಕಳವ 100 ರೂಪಾಯಿನ.
ಅಲ್ಲ,
ನಿಮ್ಮ ಊರ್ಗೆ ಹೋಗಿ,
ಹಾ ಈಗ ಕೊಡು.
ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡು ಬರವ.
ನಿಷ್ಕಾರಣವಾಗಿ ನಿಮ್ಗೆ ತೊಂದರೆ ಕೊಡೋದು ನನಗಿಷ್ಟ ಇಲ್ಲ. ನನಗ್ ಬಂದಿರೋ ಕಷ್ಟನ ನಾನೇ ಅನುಭವಿಸ್ತೀನಿ. ಏನ್ ಮಾಡಕ್ಕಾಗುತ್ತೆ, ಇಂಥ ಗಂಡನ್ ಕಟ್ಕೊಂಡು ನಾನು ಹೇಗ್ ತಾನೇ ಇರ್ಲಿ. ನಮ್ಮ ಅಪ್ಪ ಅಮ್ಮಂಗೆ ನಾನು ಈ ಸ್ಥಿತಿಲಿ ಇದ್ದೀನಿ ಅಂತಂದ್ರೆ ಎಷ್ಟು ಅನ್ಕೋತಾರೋ ಏನೋ.
ನೋಡವ್ವ, ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ. ಮೊದ್ಲು ಊರ್ಗೋಗು, ಊರ್ಗೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬ. ಇದೆಯಾ ನೀ ಕೊಡು ದುಡ್ಡನ್ನ ಮಗಿಗೆ.
ತಗೊಳವ.
ಬೇಡಪ್ಪ ಬೇಡ, ಈ ದುಡ್ಡು ಏನಾದ್ರೂ ಇಸ್ಕೊಂಡಿದ್ದೀನಿ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ಅವರು ನನ್ನನ್ನ ಬಾಯಿಗೆ ಬಂದಂಗ್ ಬೈತಾರೆ.
ಯಾವ ಏನು ಹುಡುಗಿ ಮನೆಯವರು ಮನೆಯವರು ಅಂತ ಯಾರ ಮಿಂಗಂದ್ರ
ಓ, ಮನೆಯವರು ಅಂದ್ರೆ ಆಕಿ ಗಂಡ, ನಿನ್ ದಣಿಗಂಡ ಬಿದ್ದಿದೆಯಲ್ಲ ಅವನೇ.
ಒಂದಿರು ಹಂಗದ್ ಹೇಳೇ ನನಗ.
ನಿನ್ ಗಂಡನ್ ತರ ನಡ್ಕೋತಿದ್ರೆ ಹೇಳ್ತಿದ್ದೆ. ಇತ್ತಪ್ಪ ನೋಡವ ಸಕಿಲವ, ನೀನು ನಿನ್ ಗಂಡನ್ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ? ಹಂಗೂ ನಿನ್ ಗಂಡ ಏನಾದ್ರೂ ಹಂಗೆ ಹಿಂಗೆ ಅಂತ ಅಂತ ಇಟ್ಕೋ, ನನ್ ಗಂಡ ಪೈಲ್ವಾನ್ ಅಲ್ವಾ, ಸರಿಯಾಗಿ ನೋಡ್ಕತಾನೆ. ಈ ದುಡ್ಡನ್ನ ತಗೊಂಡು ನೀನ್ ಊರ್ಗ್ ಹೋಗವ.
ಅಮ್ಮ ಅಪ್ಪ, ನೀವು ಯಾವ ಜನ್ಮದಲ್ಲಿ ನನಗೆ ತಂದೆ ತಾಯಿ ಆಗಿದ್ರೋ ಈ ನಿಮ್ ಋಣನ
ಹೋಗ್ಲಿ ಬಿಡವ, ಇದಕ್ಕೆಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ. ನೋಡು, ದಾರಿ ಹೋಯ್ತಾ ಇರೋ, ನನ್ ಗಂಡನ ಜೊತೆ ಮಾಡಿ ಕಳಿಸ್ತೀನಿ. ಹೋಯ್ತಾ ಇರವ.
ಬಾರವ.
ಹಾ ಹಾ, ಸರಿ ಸರಿ. ಹಂಗೆ ಯಾವ ಸೆರಗ ಕಾಣಿಗಿಲ್ಲ, ಹಂಗೆ ಹೊಟ್ಟೋಯ್ತದಲ್ವ ಕೈಗೆ.
ಮಾಡೋ ಕೆಲ್ಸ ಸರಿಯೇ ಮಾಡದೇ ಇರೋ ಸರಿಯೇ ನೀನು. ಅಲ್ಲೇ ನಾವು ಕೈ ಹಾಕಕ್ ಹೋಗ್ತಾ ಇದ್ದೀನಿ ನೀನು.
ಅಯ್ಯೋ, ಆ ಹುಡುಗಿನ ಕರ್ಕೊಂಡು ಹೋಗ್ತಿದ್ದೆ ಕಮ್ಮಿ, ನಾ ಏನ್ ಮಾಡ್ತಿದ್ದೆ?
ನಿನ್ ಮೇಲೆ ನನ್ಗೆ ನಂಬಿಕೆ ಇಲ್ಲ. ದೂರ ನಿಂತ್ಕ, ಬಾಯ್ಲೆ ಹತ್ರ ಬಲ್ಲಿ. ಹಿರಿಯ ಪಾಪ ಹೆಣ್ಮಗ ಒಂದೇ ಹೋಯ್ತೈತೆ. ಆ ಮಗಿನ ಕರ್ಕೊಂಡೋಗಿ ಟ್ರೈನಲ್ಲಿ ಕೂರಿಸ್ಬಿಟ್ಟು ಟಿಕೆಟ್ ತಗೊಂಡು ನಿನ್ ಜೋಬ್ನ ಏನ್ಲಾ ನಿನಗಿರೋ ಸುಖ ನನಗ್ ಬರ್ಲಿಲ್ವಲ್ಲ. ಏನೋ ನಾವ್ ನಾವ್ ಮಾಡ್ಕೊಂಬಂದಿದ್ ಕರ್ಮ, ಏನ್ ಮಾಡಕ್ಕಾಯ್ತದೆ. ಮಗಿನ ಸ್ಟೇಷನ್ ಬಿಟ್ಬಿಟ್ಟು ಟಿಕೆಟ್ ಮಡಿಕೊಂಡು ಜಲ್ದಿ ಬಂದ್ಬಿಡು ಮನೆಗೆ.
ನಿನ್ಗ ಊರೂರ್ಗೆಲ್ಲ ಕುಡಿಯೋ ಬಿಟ್ರ ಇನ್ನೇನು ಗೊತ್ತಿಲ್ಲ ಕಮ್ಮಿ. ಅಲ್ಲ ಕಣ ಪದ್ಧತಿ, ಟಿಕೆಟ್ ನನ್ನ ಜೋಬಲ್ಲಿ ಇಟ್ಕೊ ಬಂದ ಆ ಹುಡುಗಿ ಊರಿಗೆ ಹೆಂಗ್ ಹೋಗುತ್ತಾ?
ಮೊನ್ನೆ ನಮ್ಮ ಅವ್ವನ ಮನೆಗೆ ಹೋಗಕ ನೀನೇ ತಾನೇ ಟಿಕೆಟ್ ನಿನ್ ಜೋಬ್ನಾಗ ಮಡಿಕೊಂಡಿದ್ದು, ನಾನ್ ಕೊಡು ಅಂದ್ರೆ ಕೊಟ್ಟೆ ನೀನು.
ಇಬ್ರು ಹೋಯ್ತಿದ್ದೆ ನನ್ನ ಹತ್ರ ಇತ್ತು. ಈಗ ಆ ಹುಡುಗಿ ಒಂದೇ ಹೋಗೋದು, ಆ ಹುಡುಗಿ ಊರ್ ತಲುಪೋ ತನಕ ಟಿಕೆಟು ಅವಳ ಹತ್ರನೇ ಇರ್ಬೇಕು. ನಿನಗೇನು ಗೊತ್ತಮ್ಮಿ ಬತ್ತಾಕಾಯಪ್ಪ.
ಬದ್ನೆಕಾಯಿ ಬಗ್ಗೆ ನಿನಗ್ ಗೊತ್ತೇ? ಗೊತ್ತಲ್ಲ? ನೀ ಶುದ್ಧ ಅಲ್ಲಿ ಬಿಡೋದ್ ಮಾತ್ರ ಕಲ್ತಿದೀಯ. ನಡಿ ಬೇಗ ಮಗಿನ ಬಿಟ್ಬಿಟ್ಟು ಬೇಗ ಬೇಗ ಬಾ.
ಆಯ್ತು ಮಳೆ.
ನಡಿ.